ಚಿನ್ನ ಒಂದು ಗ್ರಾಮ್ಗೆ ಹನ್ನೆರಡು ಸಾವಿರ ರೂಪಾಯಿ ರೀಚ್ ಆಗುತ್ತಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Janardhan. ಸೊ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು, ಸೊ ಬ್ಯುಸಿ ಇದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಸೊ ಇವಾಗ ಚಿನ್ನ ಹತ್ತು ಸಾವಿರ ಒಂದು ಗ್ರಾಮ್ಗೆ ರೀಚ್ ಆಗಿದೆ. ಸೊ ಅದಕ್ಕೆ ಇದು ಚಿನ್ನ ತಗೊಳ್ಳೋದಕ್ಕೆ ಒಳ್ಳೆ ಟೈಮಾ, ಮತ್ತು ಚಿನ್ನ ಹನ್ನೆರಡು ಸಾವಿರ ರೂಪಾಯಿ ರೀಚ್ ಆಗುತ್ತಾ ಆಗೋದಿಲ್ವಾ, ಮತ್ತು ರೀಚ್ ಆದರೆ ಯಾವಾಗ ರೀಚ್ ಆಗುತ್ತೆ, ಇದೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ಕೊಳ್ಳಿ. ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರೋದು.
ವೆಬ್ಸೈಟ್ಗೆ ಹೋಗೋಣ ಬನ್ನಿ. ಚಿನ್ನ ಬಂದು all time high record reach ಆಗಿದೆ. ಅಂದ್ರೆ ಇವತ್ತಿನ ರೇಟ್ ಎಷ್ಟು ಅಂತ ಹೇಳಿದ್ರೆ ಹತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ. ಯಾವತ್ತು ಇಷ್ಟು ರೇಟ್ ಆಗಿರಲಿಲ್ಲ, ಅಷ್ಟೊಂದು ದಾಖಲೆ ರೇಟ್ ಆಗಿದೆ. ಓಕೆನಾ? ಸೊ ಏಪ್ರಿಲ್ ಅಲ್ಲೇ ಹತ್ತು ಸಾವಿರ ರೀಚ್ ಆಗಿತ್ತು. ಬಟ್ ಆ ಏಪ್ರಿಲ್ ಹತ್ತು ಸಾವಿರ ರೀಚ್ ಆಗಿ ಅದು ಒಂಬತ್ತು ಸಾವಿರ ರೂಪಾಯಿಗೆ ಬಿದ್ದಿತ್ತು. ನೀವು ಗಮನಿಸಬಹುದು ಇಲ್ಲಿ ಚಾರ್ಟ್ ಇಲ್ಲಿ ಹತ್ತು ಸಾವಿರ ರೂಪಾಯಿ ಹೋಗಿ ಕೆ- ತಿರ್ಗಾ ಕೆಳಗಡೆ ಬಿತ್ತು, ಒಂಬತ್ತು ಸಾವಿರ ರೂಪಾಯಿ ಬಿತ್ತು. ಎಲ್ಲರೂ ಹೇಳ್ತಾ ಇದ್ರು ಇನ್ನ ಚಿನ್ನ ಏನಿದ್ರು ಐದ್ ಸಾವಿರ ರೂಪಾಯಿ ಐನೂರು ರೂಪಾಯಿ ಬಂದು ನಿಂತ್ಕೊಳುತ್ತೆ, ಇದಕ್ಕಿಂತ ಜಾಸ್ತಿ ಹೋಗಲ್ಲ ಅಂತ ಎಲ್ಲಾರು ಹೇಳ್ತಾ ಇದ್ರು. ಬಟ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ರು ಇಲ್ಲ, ಹತ್ತು ಸಾವಿರ ರೂಪಾಯಿಂದ ಮ್ಯಾಕ್ಸಿಮಮ್ ಬಿದ್ರೆ ಒಂದ್ ಐದೂವರೆ ಸಾವಿರ ರೂಪಾಯಿ ಗಂಟ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಚಿನ್ನ ಏನ್ ಮಾಡ್ತು, ಒಂಬತ್ತುವರೆ ಸಾವಿರ ಗಂಟ ಬಿದ್ಬಿಟ್ಟು ತಿರ್ಗಾ ಆಲ್ ಟೈಮ್ ಹೈ ರೀಚ್ ಆಗ್ಬಿಟ್ಟಿದೆ ಚಿನ್ನ. ಗಮನಿಸಬಹುದು ಇಲ್ಲಿ ನೀವು, ಓಕೆನಾ? ಇವತ್ತಿನ rate twenty four carat rate ಹತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಆಲ್ ಟೈಮ್ ಹೈ ರೀಚ್ ಆಗಿದೆ. ಈ ರೀಚ್ ಆಗ ಇಷ್ಟು ಕಾಸ್ಟ್ಲಿ ಆಗೋದಕ್ಕೆ ಚಿನ್ನ ಏನ್ ಕಾರಣ ಅಂತ ಹೇಳಿದ್ರೆ ಅನ್ಸರ್ಟನಿಟಿ ಇಂದ ಎಕಾನಮಿ. ಅನ್ಸರ್ಟನಿಟಿ ಅಂತ ಹೇಳಿ ಅಂದ್ರೆ ಏನು, ಯುಕ್ರೇನ್ ಅಲ್ಲಿ ರಷ್ಯಾದಲ್ಲಿ ವಾರ ಆಗ್ತಿದೆ, ಮತ್ತೆ ಇಂಡಿಯಾ ಪಾಕಿಸ್ತಾನ ವಾರ ಇವಾಗ ತಾನೇ ಕಂಪ್ಲೀಟ್ ಆಗಿ ನಿಂತಿದೆ, ಇಸ್ರೇಲ್ ಪ್ಯಾಲೆಸ್ಟೈನ್ ಅಲ್ಲಿ ಅನ್ಸರ್ಟನಿಟಿ ಇದೆ ಎಕನಾಮಿಯಲ್ಲಿ, ಮತ್ತೆ ಅಮೆರಿಕ ದೇಶದಲ್ಲಿ ಡೊನಾಲ್ಡ್ ಟ್ರಂಪ್ ಅವ್ರು ಮಾಡ್ತಾ ಇರುವಂತ ರೂಲ್ಸ್ಗಳು. ಸೊ ಇದೆಲ್ಲ ಒಂಥರ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಎಲ್ಲ ಜನ ಭಯ ಬೀಳ್ತಿದ್ದಾರೆ. ಸೊ ಅದಕ್ಕೆ ನಮ್ಮ ರಿಸರ್ವ್ ಬ್ಯಾಂಕು ಸಹ ಚಿನ್ನದ ಮೇಲೆ ಚಿನ್ನನ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೆ. ಸೊ ನಮ್ಮ ದೇಶದಲ್ಲಿರೋ ರಿಸರ್ವ್ ಬ್ಯಾಂಕ್ ಮಾತ್ರ ಅಲ್ಲ, ವರ್ಲ್ಡ್ ಅಲ್ಲಿರೋ ಎಲ್ಲಾ ರಿಸರ್ವ್ ಬ್ಯಾಂಕ್ಗಳನ್ನು ಚಿನ್ನನ ಪರ್ಚೇಸ್ ಮಾಡುತ್ತೆ. ಏನಕ್ಕೆ ಪರ್ಚೇಸ್ ಮಾಡುತ್ತೆ ಚಿನ್ನನ ಅಂತ ಹೇಳಿದ್ರೆ, ಇದೊಂಥರ ಗೋಲ್ಡ್ ಬಂದು ಆ ವರ್ಲ್ಡ್ ಕರೆನ್ಸಿ ಇದ್ದಂಗೆ. ಸೊ ಯಾವ ಯಾವಾಗೆಲ್ಲ ಈ ತರ ಅನ್ಸರ್ಟನಿಟಿ ಆಗುತ್ತೆ, ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಆಗುತ್ತೋ ಬೀಳುತ್ತೋ, ಆವಾಗೆಲ್ಲ ಎಲ್ಲಾ ದೇಶಗಳು ಗೋಲ್ಡ್ ನ ಪರ್ಚೇಸ್ ಮಾಡ್ತಾರೆ. ಸೊ ಏನಕ್ಕೆ ಪರ್ಚೇಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂಥರ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್, ಸೇಫೆಸ್ಟ್ ಅಸೆಟ್ ಅನ್ನೋದನ್ನ ಚಿನ್ನ. ಅದಕ್ಕೆ ರಿಸರ್ವ್ ಬ್ಯಾಂಕು ಸಹ ಎಲ್ಲ ಜನಗಳು ಸಹ ಚಿನ್ನ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಸರಿ, ಇವತ್ತು ಹತ್ತು ಸಾವಿರ ರೂಪಾಯಿ ಚಿನ್ನ ಆಗಿದೆ, ಮುಂದೆ ಇನ್ನೂ ಜಾಸ್ತಿ ಆಗುತ್ತಾ ಅಂತ ಹೇಳಿದ್ರೆ ನೋಡೋಣ, ನಿಮ್ಗೆ ಹೇಳ್ತೀನಿ ಇನ್ನು ಆಗುತ್ತಾ ಇಲ್ಲ ಅಂತ ಹೇಳಿ. Donald Trump president of United States. So ಇವ್ರನ್ನ ಇವ್ರು ಯಾಕಾದ್ರೂ ಪವರ್ ಬಂದಿದಾರೋ ಅಂತ ಅಮೆರಿಕ ಜನನೇ ಬೇಜಾರು ಮಾಡ್ಕೊಂತಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ಪಾಲಿಸಿಗಳ ಅಂತದಿದೆ. ನಮ್ಮಲ್ಲಿ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾವೇನಾದ್ರೂ ಅಮೆರಿಕದಲ್ಲಿ ಮಾರ್ಬೇಕು ಅಂತಂದ್ರೆ, ಯಾವ್ದೇ ಪ್ರಾಡಕ್ಟ್ ಸರ್ವಿಸ್ ಮಾರ್ಬೇಕು ಅಂತಂದ್ರೆ ಅದ್ರ ಮೇಲೆ ನೀವು ಇಷ್ಟೊಂದು ಒಂದು ಟ್ಯಾಕ್ಸ್ ಕಟ್ಬಿಟ್ಟು ನೀವು ಮಾರಿ, ತುಂಬಾ ಟ್ಯಾಕ್ಸ್ ಹಾಕ್ತಿದ್ದಾರೆ ಬೇರೆ ದೇಶಗಳ ಮೇಲೆ ಅಮೆರಿಕದವರು. ಸೊ ಅದಕ್ಕೆ ಅಮೆರಿಕ ದೇಶನೇ ಸಹ ಇವ್ ಯಾಕಾದ್ರೂ ಡೊನಾಲ್ಡ್ ಟ್ರಂಪ್ನ ನಾವು ಪವರ್ ತಂದ್ರಿ, ವೋಟ್ ಹಾಕಿದ್ರಿ ಅಂತ ಅವರೇ ಬೇಜಾರಾಗ್ಬಿಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ಅನ್ಎಂಪ್ಲಾಯ್ಮೆಂಟ್ I mean ಅಲ್ಲಿರೋ ಎಕನಾಮಿನೇ ಕ್ರಾಶ್ ಮಾಡ್ತಿದ್ದಾರೆ. ಏನಕ್ಕೆ ಕ್ರಾಶ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ, ಏನೇ ಏನೇನ್ ಮಾಡ್ತಿದ್ದಾರೆ ಅಂತ ಹೇಳಿ ಪಾಲಿಸಿಯಲ್ಲಿ.
ಇದೊಂದು ಇದೊಂದು bill, one big beautiful bill act. ಈ ಆಕ್ಟ್ ಅಲ್ಲಿ ಏನಂತಿದೆ ಅಂತ ಹೇಳಿದ್ರೆ, ಯಾರ್ಯಾರು ಅಮೆರಿಕದಲ್ಲಿ ಕೆಲಸ ಮಾಡ್ತಿದಾರೋ, ಅಂದ್ರೆ ಇಂಡಿಯಾದವರು ಅಥವಾ ಬಾಂಗ್ಲಾದೇಶ್, ಯಾರು ಬೇರೆ ಕಂಟ್ರಿಯಿಂದ ಯಾರು ಅಮೆರಿಕಕ್ಕೆ ಹೋಗ್ಬಿಟ್ಟು ಕೆಲಸ ಮಾಡ್ತಿದಾರೋ, ಫಾರ್ ಎಕ್ಸಾಂಪಲ್ಗೆ ಅಮೆರಿಕದ ಇಂಡಿಯಾದಿಂದ ಹೋಗ್ಬಿಟ್ಟು ಅಮೆರಿಕದಲ್ಲಿ ಕೆಲಸ ಮಾಡಿ ಒಂದ್ ಲಕ್ಷ ಸಂಬಳ ಪಡಿತಾ ಇದ್ದಾರೆ ಅಮೆರಿಕದಲ್ಲಿ ಅಂತಂದ್ರೆ, ಆ ಒಂದ್ ಲಕ್ಷ ಏನಾದ್ರು ಇಂಡಿಯಾಕ್ಕೆ ಟ್ರಾನ್ಸ್ಫರ್ ಮಾಡ್ಬೇಕು ಆ ವ್ಯಕ್ತಿ ಅಂದ್ರೆ, ನೀವು ಅದರಲ್ಲಿ ಐದ್ ಪರ್ಸೆಂಟ್ ಟ್ಯಾಕ್ಸ್ ನ ಕೊಟ್ಟು ಆಮೇಲೆ ಇಂಡಿಯಾಕ್ಕೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ತಾರೆ. ಉದಾಹರಣೆಗೆ ಒಂದ್ ಲಕ್ಷ ಸಂಬಳ ಇದ್ರೆ ಅದರಲ್ಲಿ ಐವ ಐದ್ ಸಾವಿರನ ನೀವು ಟ್ಯಾಕ್ಸ್ ಪೇ ಮಾಡ್ಬಿಡಿ, ಐದ್ ಪರ್ಸೆಂಟ್ ನ ಟ್ಯಾಕ್ಸ್ ಪೇ ಮಾಡಿ, ಆಮೇಲೆ ನೀವು ಇಂಡಿಯಾ ಬೇರೆ ದೇಶಕ್ಕೆ ಕಳಿಸ್ಕೊಳ್ಳಿ. ಈ ರೀತಿ ಟ್ಯಾಕ್ಸ್ ಹಾಕ್ತಿದ್ರೆ ನಾನ್ ಸಿಟಿಸನ್ ಆಫ್ ಅಮೆರಿಕದವ್ರ ಮೇಲೆ. ಸೊ ಈ ರೀತಿ ಆದ್ರೆ ಅಮೆರಿಕಕ್ಕೆ ಯಾರೋ ಯಾಕೆ ಹೋಗ್ತಾರೆ, ಏನಕ್ಕೆ ಹೋಗ್ಬೇಕು ಅಮೆರಿಕದಲ್ಲಿ? ಸೊ ಈ ರೀತಿಯಾದಂತಹ ಪಾಲಿಸಿಗಳು ತರ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಸೊ ಅದಕ್ಕೆ ಅನ್ಸರ್ಟನಿಟಿಯಿಂದ ಮಾರ್ಕೆಟ್ ಅಂದ್ರೆ ಅನ್ಸರ್ಟನಿಟಿ ಎಕಾನಮಿ ಎಲ್ಲ ಅಮೆರಿಕದಲ್ಲೇ ಈ ತರ ಅನ್ಸರ್ಟನಿಟಿ ಇದ್ರೆ ನಮ್ಮ ದೇಶಗಳು ಸಹ ಆಟೋಮೆಟಿಕ್ ಆಗಿ ಅನ್ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. I T ಕಂಪ್ನಿಯಲ್ಲಿ ತುಂಬಾ ಕೆಲಸ ತೆಗಿತಾರೆ, ಈ ರೀತಿ ಎಲ್ಲ ಆಗ್ತಾ ಇದೆ. ಸೊ ಅದಕ್ಕೇನೆ ಎಲ್ಲ ರಿಸರ್ವ್ ಬ್ಯಾಂಕ್ನು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋದು. ಅದ್ ಅದನ್ನೇ ಗೋಲ್ಡ್ ನೇ ಸೇಫ್ ಹೆವನ್ ಅಸೆಟ್ ಅಂತ ಹೇಳಿ ಕರೀತಾರೆ. ಯಾವಾಗ ಎಕನಾಮಿ ಅನ್ಸರ್ಟನಿಟಿ ಆದಾಗ, ಇನ್ಸ್ಟೆಬಿಲಿಟಿ ಆದಾಗ ನಾವು ಸೇಫ್ I mean gold ಒಂದು ಸೇಫ್ ಆದ ಇನ್ಸ್ಟ್ರೂಮೆಂಟ್ ಅಂದ್ಬಿಟ್ಟು ಎಲ್ಲ ರಿಸರ್ವ್ ಬ್ಯಾಂಕ್ನು ಸಹ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಇದೇ ರೀತಿ ಡೊನಾಲ್ಡ್ ಟ್ರಂಪ್ ಏನಾದ್ರು ಇನ್ನೂ ಎರಡು ಮೂರು ವರ್ಷ ಪವರ್ ಅಲ್ಲಿ ಇದ್ರೆ ಗ್ಯಾರಂಟಿ ಹನ್ನೆರಡು ಸಾವಿರ ರೂಪಾಯಿ ಒಂದು ಗ್ರಾಮ್ ಹೋಗೋದು ಪಕ್ಕ ಅಂತ ಹೇಳ್ತಿದ್ದಾರೆ ಎಕ್ಸ್ಪರ್ಟ್ಸ್. ಸೊ ನಮ್ಮ ಮಿಡ್ಲ್ ಕ್ಲಾಸ್ ಜನ ಏನಂತಿದ್ರು ಅಂತ ಹೇಳಿದ್ರೆ, ಹತ್ತು ಸಾವಿರ ಒಂದು ಗ್ರಾಮ್ಗಾಗಿದೆ, ನಾವೆಲ್ಲಪ್ಪ ಗೋಲ್ಡ್ ಪರ್ಚೇಸ್ ಮಾಡಕ್ಕಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹೌದು. ಸೊ ಹೆಂಗ್ ಹೆಂಗ್ ಬೈ ಮಾಡ್ಬೋದು? ಇವಾಗ ಹತ್ತು ಸಾವಿರ ರೂಪಾಯಿ ಆಗಿದೆ, ಪರ್ಚೇಸ್ ಮಾಡಕ್ ಆಗಲ್ಲ, ಕಷ್ಟ ಆಗ್ತಿದೆ ಅಂತ ಹೇಳ್ತಿದ್ರಲ್ಲ, ಮತ್ತೆ ಸುಲ್ ಸುಲಭವಾಗಿ ಹೆಂಗ್ ಬೈ ಮಾಡ್ಬೋದು ಹೇಳ್ತೀನಿ ನೋಡಿ. ಸೊ ನಾವು ಆಕ್ಚುಲಿ ಚಿನ್ನನ ಹೆಂಗ್ ಪರ್ಚೇಸ್ ಮಾಡ್ತೀವಿ? ಒಡವೆ ರೂಪದಲ್ಲಿ ಪರ್ಚೇಸ್ ಮಾಡ್ತೀವಿ, I mean physical gold ನ ಪರ್ಚೇಸ್ ಮಾಡ್ತೀವಿ. ಸೊ ನೀವೇನಾದ್ರೂ ಒಡವೆ ರೂಪದಲ್ಲಿ ಪರ್ಚೇಸ್ ಮಾಡಿದ್ರೆ ಅಷ್ಟೊಂದು ಪ್ರಾಫಿಟಬಲ್ ಆಗಲ್ಲ. ಯಾಕಾಗಲ್ಲ? ಸೊ ನಾವು ಬೈ ಬೈ ಮಾಡೋ ಟೈಮಲ್ಲಿ, ಪರ್ಚೇಸ್ ಮಾಡೋ ಟೈಮಲ್ಲಿ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್ ಎಲ್ಲ ಆಡ್ ಮಾಡ್ತಾರೆ. ಸೊ ಸೊ ಅದು ಆಡ್ ಮಾಡೋದ್ರಿಂದ ನಾವೇನಾದ್ರೂ ಅದನ್ನ ಮಾರೋ ಮಾರೋವಾಗ ಅದೆಲ್ಲ ಮೈನಸ್ ಮಾಡ್ಬಿಟ್ಟೆ ನಿಮ್ಗೆ ಅದನ್ನ ತಗೊಳೋದು. ಸೊ ಅದಕ್ಕೆ ಇದು ಜಾಸ್ತಿ ಪ್ರಾಫಿಟಬಲ್ ಆಗೋದಿಲ್ಲ ನೀವು ಒಡವೆ ರೂಪದಲ್ಲಿ ತಗೊಂಡ್ರೆ. ಸೊ ಅದಕ್ಕೆ ಏನ್ ಮಾಡ್ಬೇಕು? ಡಿಜಿಟಲ್ ರೂಪದಲ್ಲಿ ತಗೊಬೇಕು. ಸೊ ಡಿಜಿಟಲ್ ರೂಪದಲ್ಲಿ ತಗೊಳೋದು ಏನ್ ಅಡ್ವಾಂಟೇಜ್ ಏನ್ ಗೊತ್ತಾ? ನಿಮ್ಗೆ ಒಂದು ಗ್ರಾಮ್ಗೆ ಹತ್ತು ಸಾವಿರ ರೂಪಾಯಿ ಬೇಡ, ನಮ್ಗೆ ಜಸ್ಟ್ ನಿಮ್ಗೆ ನಿಮ್ಮ ಹತ್ರ ಎಂಬತ್ಮೂರು ರೂಪಾಯಿ ಇದ್ರೆ ಸಾಕು, ನೀವು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ನಮ್ಮಂತ ನಿಮ್ಮ ಹತ್ರ ಮಿಡಲ್ ಕ್ಲಾಸ್ ಜನ ಡಿಜಿಟಲ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಸೊ ತುಂಬ ಕಡಿಮೆ ದುಡ್ಡಿದೆ, ಬಟ್ ನನ್ಗೆ ಗೋಲ್ಡ್ ಪರ್ಚೇಸ್ ಮಾಡ್ಲೇಬೇಕು ಅಂದ್ರೆ ನೀವು ಈ ಇ ಟಿ ಎಫ್ ಅಂತಾರೆ, ಗೋಲ್ಡ್ ಬೀಸ್ ಅಂತಾರೆ, ಅಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಇದನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನು? ನೀವು ಬ್ಯಾಂಕ್ ಅಲ್ಲಿ ಹೆಂಗೆ ನೀವು ದುಡ್ಡು ಇಡಬೇಕಂದ್ರೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತೀರಾ, ಆ ರೀತಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ನೀವು ಗೋಲ್ಡ್ ಬೀಸ್ ಅಂತ ಟೈಪ್ ಮಾಡಿದ್ರೆ ಬರುತ್ತೆ, ಓಕೆನಾ? ಸರ್ಚ್ ಮಾಡಿದ್ರೆ ಬರುತ್ತೆ ಗೋಲ್ಡ್ ಇ ಟಿ ಎಫ್ ಅಂತೇಳಿ. ಸೊ ಅಲ್ಲಿ ಎಂಬತ್ಮೂರು ರೂಪಾಯಿ ಇದ್ರೂ ನೀವು ಇನ್ವೆಸ್ಟ್ ಮಾಡ್ಬೋದು. ಇಷ್ಟು ಸುಲಭವಾಗಿದೆ. ಇಲ್ಲಿ ಮೇಕಿಂಗ್ ಚಾರ್ಜಸ್ ಇಲ್ಲ, ವೇಸ್ಟೇಜಸ್ ಇಲ್ಲ, ನಿಮ್ಗೆ ತುಂಬಾ ಪ್ರಾಫಿಟ್ ಆಗುತ್ತೆ, ಓಕೆನಾ? ನೋಡಿ ಇಲ್ಲಿ ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿದೆ ನೋಡ್ಬಿಡಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಹತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಆಗಿದೆ. Twenty two carat gold, twenty two carat ಅಂದ್ರೆ ನಾವು ನೈನ್ ಒನ್ ಸಿಕ್ಸ್ ತಗೊಂತೀರಲ್ಲ ಅದು ಒಂಬತ್ತು ಸಾವಿರದ ಮುನ್ನೂರ ಅರವತ್ತೆಂಟು. ಸೊ ಈ ನೈನ್ ಒನ್ ಸಿಕ್ಸ್ ಗೋಲ್ಡ್ಗೆ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್ ಎಲ್ಲ ಹಾಕಿದ್ರೆ ಇದು ಹತ್ತು ಸಾವಿರ ರೂಪಾಯಿ ಆಗ್ಬಿಡುತ್ತೆ ಅಲ್ವಾ? ಸೊ ನೀವು ಕೇಳ್ಬೋದು, ಸರ್ ಹೆಂಗ್ ಸರ್ ನಾವು ನಂಬೋದು ಡಿಜಿಟಲ್ ಗೋಲ್ಡ್ನ, ಇದು ಹೆಂಗೆ ಪರ್ಚೇಸ್ ಮಾಡೋದು, ನಮ್ಗೆ ಕನ್ಫ್ಯೂಸ್ ಇದೆ ಅಂತ ಹೇಳಿದ್ರೆ ಜಸ್ಟ್ ಸಿಂಪಲ್, ಏನೂ ಇಲ್ಲ. ಇಲ್ಲಿ ತೋರಿಸ್ತಿದ್ಯಲ್ಲ ನಿಮ್ಗೆ, ಇಲ್ಲಿ ಯಾವ ರೀತಿ ಮೇಲೆ ಕೆಳಗಡೆ ಆಗುತ್ತೋ, ದಿನೇ ದಿನೇ ಮೇಲೆ ಕೆಳಗಡೆ ಆಗುತ್ತೋ ಅದೇ ರೀತಿ ಇಲ್ಲಿ ಗೋಲ್ಡ್ ಇ ಟಿ ಎಫ್ ಸರ ಮೇಲೆ ಕೆಳಗಡೆ ಆಗ್ತಾ ಇರುತ್ತೆ. ಸೊ ಚಿನ್ನ ಫಾರ್ ಎಕ್ಸಾಂಪಲ್ ಚಿನ್ನ ಹತ್ತು ಸಾವಿರ ರೂಪಾಯಿ ಇರೋ ಇರೋದು ಹನ್ನೊಂದು ಸಾವಿರ ರೂಪಾಯಿ ಏನಾದ್ರು ಆದ್ರೆ ಇಲ್ಲೂ ಸಹ ಮೇಲೆ ಹಂಗೆ ಗ್ರೋತ್ ಆಗುತ್ತೆ. ಸೊ ಇಲ್ಲಿ ಹೆಂಗ್ ಟ್ರ್ಯಾಕ್ ಮೇಲೆ ಆಗುತ್ತೋ ಇಲ್ಲೂ ಮೇಲೆ ಆಗುತ್ತೆ. ಇಲ್ಲಿ ಕೆಳಗಡೆ ಆದ್ರೆ ಕಮ್ಮಿ ರೇಟ್ ಆದ್ರೆ ಇಲ್ಲೂ ಕಮ್ಮಿ ಕಮ್ಮಿ ರೇಟ್ ಬೀಳುತ್ತೆ. ಸೊ ಈ ರೀತಿ ಇದಕ್ಕೂ ಅದಕ್ಕೂ ಲಿಂಕ್ ಇರುತ್ತೆ, ಓಕೆನಾ? ಸೊ ಅದಕ್ಕೆ ಹೇಳೋದು, ನಮ್ಮ ಜನ ಯಾವಾಗ್ಲೂ ಡಿಜಿಟಲ್ ಗೋಲ್ಡ್ ಇನ್ವೆಸ್ಟ್ ಮಾಡಿ. I mean ನಾವು ಪಕ್ಕದ ಮನೆಯವ್ರಿಗೆ ಒಡವೆ ನೋಡಿಸ್ಬೇಕು ಅಂತ ಹೋದ್ರೆ ನಿಮ್ಗೆ ಲಾಸ್ ಆಗುತ್ತೆ, ವೇಸ್ಟೇಜ್ ಮೇಕಿಂಗ್ ಚಾರ್ಜಸ್ ಎಲ್ಲ ಮಾರೋ ಟೈಮಲ್ಲಿ ಲಾಸ್ ಆಗುತ್ತೆ. ಸೊ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಡಿಜಿಟಲ್ ಗೋಲ್ಡ್ನ ಪರ್ಚೇಸ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಶನ್. ಸೊ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದ್ರ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆಯಲ್ಲ, ಬೆಲ್ ಐಕಾನ್ ಒತ್ಕೊಳ್ಳಿ. ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಆಗೋದು, ಸರಿನಾ? ಸೊ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇದೇ ರೀತಿ ನಿಮಗೆ ನಾನು ವಿಡಿಯೋ ಹಾಕ್ತಾ ಇರ್ತೀನಿ ಕಂಟಿನ್ಯೂಸ್ ಆಗಿ, ರೆಗ್ಯುಲರ್ ಆಗಿ, ಓಕೆನಾ? ಸೊ ಏನಾದರೂ ಕ್ವಶನ್ಸ್ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಕೊನೆ ತನಕ ನೋಡಿಗೆ thanks, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಲ್ಲ, ಬಾಯ್, ಟೇಕ್ ಕೇರ್.